ಎಷ್ಟೋ ಮಂದಿ ಐಷಾರಾಮದೊಳಗೆ ಜೀವನ ಕಳೀತಾರ.
ಹೌದ್ರಲ್ಲೇ?
ಐವತ್ತು ರೂಪಾಯಿ ಕುಡ್ದ ಕಿಸಿಂದ ಗಟಾರ ದಂಡಿಗೆ ಬೀಳ್ತಾರ, ಅದು ಪಾವನ ಅಲ್ಲ ಜನ್ಮ.
ಏ ಅಲ್ಲ ಅಲ್ರಿ.
ಒಂದ ಮನುಷ್ಯಾಗ ಹೊಸದವಂಗ ಒಂದು ತುತ್ತ ಅನ್ನ ಹಾಕಬೇಕಾದ್ರ ಅದಕ್ಕೆ ಎದಕ್ ಜಾತ್ರೆ ಇಟ್ಟುಕೊಂಡರು?
ಹ ಎದಕ್ರಿ?
ನೀ ಐವತ್ತ ಕೊಡು, ನೂರ ಕೊಡು. ಸರ್ವ ದೇವರೆಲ್ಲ ಶಕ್ತಿದಿಂದ ಆಗ್ಯಾರ ಉತ್ಪನ್ನ. ಲಕ್ಷ್ಮೀ ಜಲಾರಿ ಒಳಗ ಲಿಂಗ ಮೂಡುದ
ಏನ ಕಾರಣ ಹುಡುಗ, ಏನ ಕಾರಣ, ಏನ ಕಾರಣ?
ಏನ ಒಳಗ ಏನ ಏ ಕೆಳಗ ಮ್ಯಾಲ ಶಕ್ತಿ ಜೋರ ಎಲ್ಲದಾನೋ ಗಂಡ
ದೇವರ ಬೇಕಿಲ್ಲ.
ಏ ಬಟ್ಟ ಮಾಡಿ ತೋರ್ಸ ತಮ್ಮ ಗಂಡಿನ ಸುಣ್ಣ ಜ್ಞಾನ ಇಲ್ಲದೆ ಸ್ವಾನಿನಂತೆ ಬಗಳೆ,
ಮಗಳು ಫಲವೇ ಹಾಗೆ ಆಗ ಹಾಗೆ ಆಗ
ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತೆ ಬಗಳೆ.
ಮಗಳು ಫಲವೇನ ಹಾಗೆ ಆಗ ಹಾಗೆ ಆಗ.
ಬ್ರಹ್ಮ ವಿಷ್ಣು ಮಹೇಶ್ವರಗ ಗರ್ವ ಬಂದ ಹೊಂಟ ಏ ಸತ್ವ ತಗೋಬೇಕಂದ್ರ ನನ್ನ ಅನುಸೂಯ ಅವರ ಗರ್ವ ಹರಣ ಮಾಡಿ ಬಿಟ್ಟಳ ಮೂರು ಮಂದಿ. ಕೂಸ ಮಾಡಿ ಅರ್ಷಳ ದೇವರ ಸತ್ವ ಉಳಿತ.
ಅಲ್ಲೇನ ಹುಡುಗ ಉಳಿತ ಅಲ್ಲೇನ
ಏ ಹಿಂದಾದ್ರೂ ಯಾವ ದೇವರ ರೀತಿಯಲ್ಲಿ ನಡೆದಾನ, ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವು,
ಬಿಟ್ಟಿಲು ಬೆಲ್ಲ ಹಾಗೆ ಆಗ ಹಾಗೆ ಆಗ
ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವು.
ಬಿಟ್ಟಿಲು ಬೆಣ ಹಾಗೆ ಆಗ ಹಾಗೆ ಆಗ.
ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಸ
ಹೌದವ.
ಏ ಮಂತ್ರದಿಂದ ಹುಟ್ಟಿಸಳ ಮುಂದ
ದತ್ತಾತ್ರೇಯ
ಅವರ ತಿಳಿಯಾಗುವುದು ದತ್ತಾತ್ರೇಗಿ ಏನ
ಕಾರಣ
ಹಿಂಗ ಶತಕೋಟಿ ಬರದ ಇಟ್ಟ ರಾಮ ಕೇಳೋ
ರಾಮಾಯಣ ರಾಮಾಯಣ.
ಏ ವಾಲಿ ಕೋಳಿ ಅನಸಿಕೊಂಡ ವಾನರ್ನ್ಯಾಕ ಹೊಡೆಯತಿ.
ಹೌದವ.
ಏ ನಿತ್ಯ ಊಟ ಮಾಡತ್ತಿದ್ದ ಕರ್ಮ ಭೋಜ ಬಬ್ರುವಾನ ಯಾಕ ಹೊಡೆದು ತನ್ನ ಕಾಸ,
ಭೋಜನ ಖಾತ ತಂದೆ ಹಾಗೆ ಆಗ ಹಾಗೆ ಆಗ.
ಬಬ್ರುವಾನ ಯಾಕ ಹೊಡೆದು ತನ್ನ.
ಕಾಸ.
ಹಾಗೆ ಆಗ ಹಾಗೆ ಆಗ.
ಏನ್ ಕೇಳ್ತಾರಿಪ್ಪ?
ಏನಂತ ಕೇಳ್ತಾರಿ?
ಬ್ರಹ್ಮ ವಿಷ್ಣು ಮಹೇಶ್ವರ ಗರ್ವ ಬಂದ ಹೊಂಟ ಹೋದ್ರು.
ಹೌದು.
ಸತ್ವ ತಗೋಬೇಕಂದ್ರ ನನ್ನ ಅನುಸೂಯನ ಅವರು ಅವರ ಗರ್ವ ಹರಣ ಮಾಡಿ ಬಿಟ್ಟಳ ಮೂರು ಮಂದಿನ.
ಹೌದವ್ವ, ಖರೆ ಐತ್ರಲ್ಲ.
ಕೂಸ ಮಾಡಿ ಆಡಿಸೋಳ ದೇವರ ಸತ್ವ ಉಳಿತಾ ಅಲ್ಲೇನ?
ಹೌದ್ರಿ.
ಹಿಂದಾದ್ರೂ ಯಾವ ದೇವರ ರೀತಿಯಲ್ಲಿ ನಡೆದಾನ?
ಹೌದ,
ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವು ಬಿಟ್ಟಿಲ್ಲೋ ಬೆನ್ನ.
ಅವ್ರಿಗೆ ಬ್ಯಾನ್ ಬಿಟ್ಟಿಲ್ಲ ಅಂತ.
ಎಂತಿಂತ ಶ್ರವಣ ಕುಮಾರಗ ಸಹಿತ ಮಾಡಿದ ಕರ್ಮ ಬೆನ್ನ ಬಿಟ್ಟಿಲ್ಲ.
ಹೌದ್ರಲ್ಲ.
ಅಂತ ಶ್ರವಣ ಕುಮಾರ ತಾಯಿ ತಂದೆ ಸೇವೆ ಮಾಡ್ತಿದ್ದ.
ಹೌದು, ಮಾಡ್ತಿದ್ರಲ್ಲ.
ನಾವು ನೀವು ಬಿಡ್ರಿ, ಮಾನವ್ರು ನಾವು ಹೆಂಗ ಕರ್ಮ ಧರ್ಮ ನ್ಯಾಯ ಅನ್ಯಾಯ ಅನ್ನುವಂಥದ್ದು ಮಾನವನಲ್ಲಿ ಮೆಟ್ಟ ಮಾಡೈತಿ, ಇತರ ದಗದು ಬೇರೆ.
ಹೌದು. ಹೆಂಗ್ರಿ? ಹೌದು. ಹೌದ್ರಿ. ಇವ್ರು ಹೆಂಗ?
ಅಂತ ಶ್ರವಣ ಕುಮಾರ ದೊಡ್ಡ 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 ಇತಿಹಾಸದೊಳಗ ಅವರು ನಾಮಕರಣ ಕೊಂಡಾಡಿ ಹೋಗ್ಯಾವ.
ಹೌದವ, ಹೆಂಗ?
ತಾವು ಯಾವ ಶ್ರವಣ ಕುಮಾರ್ಗಾದ್ರೂ ಸಹಿತ ತಾ ಮಾಡಿರೋ ಕರ್ಮ ಬೆನ್ನ ಬಿಟ್ಟಿಲ್ಲ.
ಹಾ, ಹೌದು ಹೌದ್ರಲ್ಲ.
ಹೆಂಗಪ್ಪ ಈ ಮಾನವ ಹೆಂಗೈತಿಪ್ಪ ಅಂತಂದ್ರೆ, ಯಾವ ಶ್ರವಣ ಕುಮಾರ ತಾಯಿ ತಂದೆ ಸೇವೆ ಮಾಡ್ತಿದ್ದ.
ಹೆಂಗ್ರಿ? ಹೆಂಗ್ರಿ? ಹೌದ್ರಿ.
ದಯವಿಟ್ಟು ಶಾಂತ ರೀತಿಯಾಗಿ ಕೂತು ಕೇಳ್ರಿ.
ಕೂತಾರಿ. ಇವ್ರದು ಹುಡುಗರ್ದು ಒಂದು ಬಾಳ ಗದ್ಲ ಹಿಂದ.
ಯಾಕಪ್ಪ ಅಂದ್ರೆ ಓ ನಡೀದಾರ ಹಂಗ ಜಾಳಿ ಅವ್ರ ಸಮ ಜಾತ್ರೆ ಐತಿಪ್ಪ ಅದ
ಹಾ ಹಾ,
ಜಾತ್ರಿ.
ಜಾತ್ರಿ.
ಯಾಕಂದಾರ ಇತ್ತು ಎರಡು ಅಕ್ಷರದಾಗ ಬಂದಾರ ಉದ್ದ ಈ ಮಾತದ ಒಳಗ.
ಹೌದು, ಹೆಂಗ್ರಿ?
ಜ ಅಂದ್ರ ಹೋಗ, ತ್ರೀ ಮೂರು ಗುಣ ಅಳ್ಕೊಂಡು ಹೋಗಿದ್ರೊಳಗಿಂದ ಅಂದಾರ ಅವ್ರ.
ಜಾ ಹೋಗ ತ್ರೀ. ಹೌದು ಹೌದ್ರಲ್ಲೇ.
ಹೆಂಗ?
ಹೆಂಗ್ರಿ?
ನ್ಯಾಯ ನೀತಿ ಧರ್ಮ.
ಹೌದು.
ಈಗ ಜಾತ್ರೆ ಮಾಡ್ತೀರಿ ನೀವು, ದರ್ಗಾ ನಮ್ಮ ಪೀರ್ ಸಾಬಂದಾಗ್ಲಿ ಯಾರ್ದಾಗ್ಲಿ ಒಟ್ಟು ಜಾತ್ರೆ ಮಾಡ್ತೀರಿ.
ಹೌದು.
ಈ ವರ್ಷಕ್ಕೊಮ್ಮೆ ಜಾತ್ರೆನ ಯಾಕೆ ಇಟ್ಕೋಬೇಕಾಗೈತಿ?
ಯಾಕ್ರಿ?
ವರ್ಷಕ್ಕೊಮ್ಮೆ ಜಾತ್ರೆ ಯಾಕೆ ಇಟ್ಕೋಬೇಕಾಗ್ಯದಪ್ಪ ಅಂದ್ರೆ, ಮನುಷ್ಯನಲ್ಲಿ ಅರು ಅನ್ನುವಂಥದ್ದು ಸಂಸಾರ ಜಿನಗಾನಿ ಒಳಗ ಬಡದ್ಯಾಡಿ ಬಡದ್ಯಾಡಿ ಅರು ಅನ್ನುವಂಥದ್ದು ಮರುವಾಗಿ ಬಿಟ್ಟಿರ್ತೈತಿ.
ಹಾ, ಹೌದು, ಖರೆ ಐತಿಲ್ಲ.
ಅರು ಮರುವಾಗಿರ್ತೈತಿ.
ಹೌದು, ಖರೆ ಐತಿವ.
ಅದಕ್ಕೆ ವರ್ಷಕ್ಕೊಮ್ಮೆ ಜಾತ್ರೆ ಇಟ್ಟು ಅನ್ನ ದಾಸೋಹ ಇಟ್ಟು ಮನುಷ್ಯನ ಕೈಲಿ ಇಪ್ಪತ್ತು ರೂಪಾಯಿ ಆಗ್ಲಿ, ಹತ್ತ ಆಗ್ಲಿ, ಐವತ್ತಾಗ್ಲಿ ಅನ್ನ ದಾಸೋಹಕ್ಕೆ ಹೋದ ನಿಮ್ಮ ಪಟ್ಟಿ ಅನ್ನುವಂಥದ್ದಲ್ಲಿ ಓದ್ ಇಟ್ರಿಪ್ಪ ಅಂತಂದ್ರ ನೋಡ್ರಿ, ಹೊರಗ ಎಷ್ಟೋ ಮಂದಿ ಐಷಾರಾಮದೊಳಗೆ ಜೀವನ ಕಳೀತಾರ.
ಹಾ, ಹೌದು. ಹಾ, ಹೌದ್ರಲ್ಲೇ.
ಐವತ್ತು ರೂಪಾಯಿ ಕುಡ್ದ ಕಿಸಿಂದ ಗಟಾರ ದಂಡಿಗೆ ಬೀಳ್ತಾರ. ಅದು ಪಾವನ ಅಲ್ಲ ಜನ್ಮ.
ಏ ಅಲ್ಲ ಅಲ್ರಿ.
ಒಂದ ಮನುಷ್ಯಾಗ ಹೊಸದವಂಗ ಒಂದು ತುತ್ತ ಅನ್ನ ಹಾಕಬೇಕಾದ್ರ ಅದಕ್ಕೆ ಎದಕ್ ಜಾತ್ರೆ ಇಟ್ಟುಕೊಂಡರು?
ಹಾ, ಎದಕ್ರಿ?
ನೀ ಐವತ್ತ ಕೊಡು, ನೂರ ಕೊಡು, ಇಪ್ಪತ್ತ ಕೊಡು, ಮೂವತ್ತ ಕೊಡು, ನೀ ಕೊಡು ಅನ್ನಿನಿಂದ, ನೀ ಕೊಡು ರೊಕ್ಕದಿಂದ, ನೆರ ಹಳ್ಳಿದಿಂದ ಆಸ್ಪಾಸ ಹಳ್ಳಿದಿಂದ ಬಂದಿರುವಂತ ಭಕ್ತರಿಗೆ ಅನ್ನ ದಾಸೋಹ ಮಾಡುವಂಥದ್ದೊಂದು ವ್ಯವಸ್ಥೆ ಆಗ್ತದ.
ಹಾ, ಹೌದು. ಹಾ, ಹೌದು ಹೌದ್ರಲ್ಲೇ.
ಅರು ಅನ್ನುವಂಥದ್ದು ಮರು ಆಗಿರ್ತೈತೆ ನನ್ಲೆ ಹೊಳೆ ಅರು ಆಗ್ಲಿ ಅಂತ ಹೇಳಿ ಈ ಜಾತ್ರೆಗಳ ಅನ್ನ ದಾಸೋಹ ಇಟ್ಕೋಬೇಕಾಗ್ಯದ.
ಹಾ, ಹೌದು ಹೌದ್ರಲ್ಲೇ.
ಅರು ಅನ್ನುವಂಥದ್ದು ಮ ಹೊಳ್ಳಿ ಮರು ಆಗಿದ್ದ ಅರು ಆಗ್ಲಿ ಅಂತ ಹೇಳಿ ಅದಕ್ಕೆ ಈ ಜಾತ್ರೆ ಕೇತ್ರಿ ಇಡ್ಬೇಕಾಗ್ಯದಪ್ಪ.
ಹೌದ್ರಿ, ಖರೆ ಐತಿವ.
ಅದಕ್ಕ ಎಂಥ ಶ್ರವಣ ಕುಮಾರ ತಾಯಿ ತಂದೆ ಸೇವೆ ಮಾಡ್ತಿದ್ದ.
ಏನ್ ಮಾಡ್ತಿದ್ರಿ? ಹಾ, ಮಾಡ್ತಿದ್ರಲ್ಲ.
ಯಾವ ತಾಯಿ ತಂದೆ ಇದ್ರ ಧರುಣಿ ಕೇಶವ.
ಯಾರ್ರಿ?
ಸುಮ್ಮ ಒಂದ್ ಸಣ್ಣ ದೃಷ್ಟಾಂತ ಕೊಡ್ತೀನಿ ನಿಮಗ.
ಹೌದು ಹೌದು, ಹೇಳ್ರಲ್ಲ.
ಮಾನವನ ಜನ್ಮ ಹೆಂಗ ಮಾಡಿರೋ ಕರ್ಮ ಹೆಂಗ ಬೆನ್ನ ಹತ್ತದಪ್ಪ ಅಂದ್ರೆ, ಈಗ ಬರೇ ಒಂದು ಇರ್ಬಿ ಕೊಲ್ಬೇಕಾದ್ರೂ ಮನುಷ್ಯ ಇಪ್ಪತ್ತು ಸಲ ವಿಚಾರ ಮಾಡ್ತದ್ರಿ.
ಹೌದು. ಹಾ ಮಾಡ್ತದ್ರಲ್ಲ.
ಒಂದು ಇರ್ಬಿ ಕೊಲ್ಬೇಕಾದ್ರೂ ಇದು ಪಾಪ ನನಗೆ ತಟ್ಟಿತ್ಲಾತ್ ವಿಚಾರ ಮಾಡ್ತೀವಿ.
ಹೌದ್ರಿ.
ಅಂಥದ್ರೊಳಗ ಶ್ರವಣ ಕುಮಾರ್ ಇದ್ದ. ಶ್ರವಣ ಕುಮಾರನ ತಾಯಿ ತಂದೆ ಇದ್ರು ಧರುಣಿ ಕೇಶವ.
ಹೌದ್ರಲ್ಲ.
ಧರುಣಿ ಕೇಶವಗ ಮಕ್ಕಳು ಇದ್ದಿದ್ದಿಲ್ಲ, ಮಕ್ಕಳು ಇದ್ದಿದ್ದಿಲ್ಲ.
ಏ ಇದ್ದಿದ್ದಿಲ್ರಲ್ಲ.
ಹೊಟ್ಟಿ ಒಳಗ ಮಕ್ಕಳು ಇಲ್ದಂತ ಟೈಮ್ದೊಳಗ ದಿನನಿತ್ಯ ದಾನ ಧರ್ಮ ಮಾಡ್ಲಾರ್ದ ನೀರ್ ಹಾಕ್ತಿದ್ದಿಲ್ಲ ಇವ್ರು ಬಾಯಾಗ.
ಅವಾಗ
ಇವ್ರು ದಾನ ಧರ್ಮ ಮಾಡ್ಲಾರ್ದ ಬಾಯಾಗ ನೀರ್ ಹಾಕ್ತಿದ್ದಿಲ್ಲ.
ಹೌದು ಹೌದ್ರಲ್ಲ. ಹೌದ್ರ.
ಒಂದಾನ್ ಒಂದ್ ದಿವ್ಸ ಒಬ್ಬ ಜಂಗಮ ಬರ್ತಾನ ಇವ್ರ ಭಕ್ತಿ ನೋಡ್ಬೇಕಂತ ಹೇಳಿ.
ಹೌದು ಬರ್ತಾನ್ರಲ್ಲ.
ಏನಂತ ಹೇಳಿ, ಕೆಟ್ಟ ಕಾಲಾಗ ಕಿವಾ ರಕ್ತ ಬಸಿತಿತ್ತ, ಮೈಯೆಲ್ಲ ಕಿವಾ ರಕ್ತ ಬಸದ ಹೊಲಸು ನಾರ್ತಿದ್ದ.
ಏನಂತೀವ? ಹೌದ್ರಿ.
ಒಂದ್ ಕಾಲ ಚಲೋ ಇತ್ತು, ಒಂದ್ ಕಾಲಾಗ ಕಿವಾ ರಕ್ತ ಬಸಿತಿತ್ತು.
ಹೌದು
ಬಂದ ಅವ್ರ ಮನಿ ಅಂಗಳಾಗ ನಿಂತು ಇವ್ರ ಭಕ್ತಿ ನೋಡ್ಬೇಕಲ್ಲ, ಭಕ್ತಿ ನೋಡ್ಬೇಕಂತ ತಿಳ್ಕೊಂಡು ಕಾಲಾಗ ಕಿವಾ ರಕ್ತ ಬಸಿತಿತ್ತ.
ಹೌದು ಹೌದಲ್ಲ. ಹಾ
ಬಂದ ಭಿಕ್ಷಾಂದೇಹಿ ಅಂದ ಅಂಗಳಾಗ.
ಅಂದಾಗ ಏನೈತ್ರವ?
ಹಿಟ್ಟ ನೀಡ್ಲಕ್ಕ ಬಂದಳ ಯಾವ ಧರುಣಿ ಇದ್ದಕ್ಕಿ.
ಹೌದ್ರಿ.
ಹಿಟ್ಟ ನೀಡ್ಲಕ್ಕ ಬಂದಾಗ ಅವಾಗ ಹೇಳ್ತಾನ ಜಂಗಮ, ಹಿಟ್ಟ ಖಾರ ನೀರ ಉಣ್ಲಕ್ಕ ಬಂದಿಲ್ಲ ನಿನ್ನ ಮನ್ಯಾಗ.
ಏನಂತ ಹೇಳ್ತಾನೆ ಇವ? ಹೌದು ಹೌದು.
ನಿನ್ನ ಮನ್ಯಾಗ ಊಟ ಉಣ್ಬೇಕಾದ್ರ ನಂದೊಂದು ಪದ್ಧತಿ ಐತಿ ಅಂದ.
ಹೆಂಗ್ರಿ?
ನನ್ನ ಕಾಲು ತೊಳೆದ ಒಳಗ್ ಕರ್ಕೋಬೇಕು ನೀ ಅಂದ್ರ ನಿನ್ನ ಮನ್ಯಾಗ ಉಣ್ತ ನೀರಕ್ಕ ಉಣಂಗಿಲ್ಲ ಅಂದ.
ಹೌದು. ಅವಾಗ ಏನಾಯ್ತು ಮುಂದೆ?
ನನ್ನ ಕಾಲು ತೊಳೆದ ಒಳಗ್ ಕರ್ಕೋಬೇಕು ನೀ ಅಂದಾಗ ಆಯ್ತಳ ಹೇಳಿ ಗಂಡ ಹೆಂಡತಿ ಇಬ್ರು ಕೂಡಿ ಕಾಲು ತೊಳಿಲಕತ್ರು.
ಹೌದು ಹೌದು. ಹಾ
ಯಾವ್ದು ಚಲೋ ಕಾಲಿತ್ತಲ್ಲ ಅಗದಿ ಕಣ್ಣು ತೆರೆದ ಆನಂದದಿಂದ ಮನಸ್ಸು ನಿರಂಬಳಾಗಿ ಕಾಲು ತೊಳೆದ್ರ ಚಲೋ ಕಾಲಿದ್ದದ.
ಹೌದ್ರಿ. ಹೌದು ಹೌದು.
ಮತ್ತೊಂದು ಕಾಲಿತ್ತಲ್ಲ ಕಿವಾ ರಕ್ತ ಬಸಿಲಾತಿತ್ತು, ಹೊಲಸು ನಾರಾತಿತ್ತು.
ಹೌದ್ರಲ್ಲ.
ಆ ಕಾಲು ತೊಳಿಬೇಕಾದ್ರ ಕಣ್ಣು ಮುಚ್ಚಿ ಮನುಷ್ಯನಾಗಿ ಹೇಸ್ಕೊಂಡ ಎಂತ ಮುದುಕ ಬಂದದ ಯವ್ವ ಕಿವಾ ರಕ್ತ ಬಸಿಲಾಯ್ತಿ ಅಂತ ಹೇಳಿ ತಮ್ಮ ಭಕ್ತಿ ಒಳಗ ಫರಕಾಗಿ ಬಿಟ್ಟತಲ್ಲ ಯಾವಾರ.
ಹಾ ಹೌದು. ಖರೆ ಐತಿ. ಹೌದ್ರಿ.
ಕಣ್ಣು ಮುಚ್ಚಿ ತೊಳಿಲಕತ್ರು.
ಹೌದು ಹೌದು.
ಮ್ಯಾಲ ಜಂಗಮ ನಗುತ್ತಿದ್ದ ಮನದಾಗ,
ಹಾ ಏನಂತ?
ಚಲೋ ಕಾಲಿದ್ದದ ಕಣ್ಣು ತೆರ ತೊಳೆದಿರಿ, ಕಿವಾ ರಕ್ತ ಬಸಿಲಾತೈತಿ ಆ ಕಾಲಿಗೆ ಕಣ್ಣು ಮುಚ್ಚಿ ತೊಳಿಲಕತ್ತೀರಿ, ಭಕ್ತಿ ಪರಕಾತ ನಿಮ್ಮದು ಇಬ್ಬರದು ಗಂಡ ಹೆಂಡ್ತಿದ ಅಂದ ಮನದಾಗ ಹೊಳ್ಳಿ ಕೇಳ್ತಾನ.
ಹೌದು ಹೌದು. ಏನಂತ ಕೇಳ್ತಾನೆ ಇವ?
ಹಾ ಏನ್ ಬೇಡ್ತೀರಿ ಬೇಡ್ರಿ, ನನ್ನ ಮನಸ್ಸು ಆನಂದ ಆಗೈತಿ, ಏನ್ ಕೇಳ್ತೀರಿ ಕೇಳ್ರಿ ಅಂದ.
ಹೌದು. ಅಂದಾಗ ಏನ್ ಹೇಳ್ತಾರು?
ಮತ್ತ ಈ ಧರುಣಿ ಕೇಶವ ಹುಟ್ಟ ಮಕ್ಕಳು ಇದ್ದಿದ್ದಿಲ್ಲ, ಒಟ್ಟ ಮಕ್ಕಳು ಇದ್ದಿದ್ದಿಲ್ಲ, ಬಾಂಜಿತನ ಅನ್ನುವಂಥದ ಮಂದಿ ಬಹಳ ನಿಂದ ಆಡ್ತಿದ್ರು.
ಇದ್ದ ಇದ್ದಿದ್ದಿಲ್ಲ. ಹೌದವ್ವ.
ಆವಾಗ ಹೇಳ್ತಾರ, ನಮಗ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತ ಏನೂ ಬೇಕಾಗಿಲ್ಲಪ್ಪ, ನೆರಿ ಹೊರಿ ಮಂದಿ ನಮಗ ಬಾಳ ಹೀಯಾಳಸ್ಲಕತ್ತಾರ.
ಏನಂತ ಹೇಳ್ತಾರಿ? ಹೌದು.
ಬಾಂಜರದಾರ ಹೊತ್ತು ಹೊಂಟ ನೀರಿನ ಕೊಡ ತಗೊಂಡು ಆದ್ರ ಬಾಂಜಿ ಮಾರಿ ನೋಡಬಾರ್ದು ಅಂತ ಹೇಳಿ ಬಾಯಿಗೆ ಬಂದಂಗ ಬೈತಾರಪ್ಪ.
ಹ ಅವಾಗ
ನಮ್ಮ ಹೊಟ್ಟಿಲೆ ಒಂದು ಮಗ ಹುಟ್ಟಂಗ ಮಾಡು, ನಮಗ ಆಶೀರ್ವಾದ ಕೊಡಂದ್ರಿ ಇವ್ರು.
ಅವಾಗ ಏನೈತ್ರವ?
ಅವಾಗ ಅಂದವ, ನಿಮ್ಮ ಹೊಟ್ಟಿಲೆ ಒಂದು ಮಗ ಹುಟ್ಟತೈತಿ ಖರೆ, ಜರಾನ ಒಳಗ ದೋಷ ಐತಿ ನಿಮಗಂದವ.
ಏನಂತ? ಹ ಹೌದು ಹೌದ್ರಲ್ಲ.
ಮಗ ಹುಟ್ಟತಾನೋ ಆದ್ರೆ ಜರ ದೋಷ ಅದ.
ಖರೆ ಐತಿ. ದೋಷ ಅದ.
ಏನೈತಿ ಅಂದಾಗ ನಿಮ್ಮ ಮಗ ನಿಮ್ಮ ಹೊಟ್ಟಿಲೆ ಹುಟ್ಟುತ್ತಾನ, ಮಗ ಹುಟ್ಟಿದಂದ್ರ ನಿಮ್ಮ ಇಬ್ಬರು ಗಂಡ ಹೆಂಡತಿ ಕಣ್ಣು ಹೋಗ್ತಾವ.
ಹ ಹುಡ್ತಾನ. ಹೌದು.
ನಿಮ್ಮ ಕಣ್ಣು ಹೋದ ಬಳಕ ಅಂತ ಮಗ ಹುಟ್ಟುತ್ತಾನೋ, ಆ ಮಗ ಬೇಕಂದ್ರ ಕೊಡ್ತು ನೋಡು, ಕಣ್ಣು ಕಳ್ಕೊತೀರಿ ಅನ್ನೋದು ಕೇಳಿದಿವ.
ಹಾ. ಅವಾಗ ಏನ್ ಹೇಳ್ತಾರಿ?
ನಮ್ಮ ಕಣ್ಣು ಹೋದ್ರ ಹೋಗ್ಲಿ ಕರೆ, ನಮ್ಮ ಮಗನ್ ನಮಗ್ ಕುಡ್ನಿ ಅಂದ್ರಿ ಇವ್ರು.
ಹೌದು. ಖರೆ ಐತಲ್ಲ.
ಮುಂದ ಮಗ ಯಾವ ಕೆಲವೊಂದು ದಿನ ಕಳೆದು ಅವನೇ ಶ್ರವಣ ಕುಮಾರ ಜನ್ಮ ತಾಳಿದವ್ರ ಹೊಟ್ಟಿಲಿ.
ಹೌದು ಹೌದು.
ಶ್ರವಣ ಕುಮಾರ ಜನ್ಮ ತಾಳಿದ, ತಾಯಿ ತಂದೆ ಕಣ್ಣು ಹೋದು ತಾಬಿಡ್ತೋಬಿಡು, ಜಾಗದ ಮ್ಯಾಗ ಕಣ್ಣು ಹೋದು ಶ್ರವಣ ಕುಮಾರ ಹುಟ್ಟಿ ಬಂದ.
ಹಾ ಹೌದ್ರಲ್ಲ. ಹೌದು.
ತಾಯಿ ತಂದೆ ಹೇಳ್ತಾರ, ಮಗನ ಶ್ರವಣ, ನಿನಗ ಜನ್ಮ ಕೊಟ್ಟ ಮೇಲತ್ತ ನಮಗ ಕಾಶಿ ಹೋಗಿ ಬರಂಗ ಇಚ್ಛೆ ಆಗ್ಯದೋ ತಮ್ಮ, ನಮ್ಮನಟ ಕಾಶಿಗೆ ಹೋದ ತಗೊಂಡ್ ಬರ್ತೇನೋ ನನ್ನ ಕಂದ ಅಂತೇಳಿ ತಾಯಿ ತಂದೆ ಕೇಳ್ತಾರ.
ಏನಂತ ಹೇಳ್ತಾರಿ? ಹಾ. ಹೌದು.
ಕುಡ್ಡಿರೋ ತಾಯಿ ತಂದೆ.
ಅವಾಗ ಏನ್ ಹೇಳ್ತಾನ್ರಿ?
ಅವಾಗಂದಿವ ನೋಡುವ, ನಿಮ್ಮನ್ನ ಜ್ವಾಕಿ ಜತನ ಮಾಡುವಂತದ್ ನಾ ಮಗ ಅದನ್ನ ನನ್ನ ಧರ್ಮ, ನಾ ಒಯ್ತು ನಿಮ್ಮನಂದ.
ಹೌದು ಹೌದಲ್ಲ. ಹೌದು.
ಎಡ್ಡ ಬಿದಿರಿನ ಬುಟ್ಟಿ ಮಾಡಿಟ್ಟ, ಅಡ್ಡ ಒಂದು ಬಿದಿರಿನ ಕೋಲ್ ಹಾಕಿದ.
ಮಾಡಿ. ಹೌದು.
ಎರಡು ಬುಟ್ಟಿ ಒಳಗ ಒತ್ತಾಟಿ ತಾಯಿನ ಒತ್ತಾಟಿ ತಂದಿನ ಕುಣಸ್ಕೊಂಡ ಹೆಗಲಿ ಮ್ಯಾಗ ಇಟ್ಟುಕೊಂಡ ಕಾಶಿಗೆ ತಗೊಂಡ ನಡದ.
ಹಾ. ಹಾ ನಡ್ದಾಗ ಏನೈತ್ರಿವ?
ಕಾಶಿಗೆ ತಗೊಂಡು ಹೋಗ್ಬೇಕಾದ್ರಿಪ್ಪ, ಆ ಕಾಶಿಗೆ ತಗೊಂಡು ಹೋಗುವಂತ ಟೈಮ್ದೊಳಗ ಹಾದ್ಯಾಗ ಒಂದ್ ದಗದಾತು.
ಹಾ. ಏನಾತ್ರಿ?
ಇವ ಒಳ್ಳೆ ಜೋರ್ ಕಾಶಿಗೆ ತಗೊಂಡು ನಡೆದಿದ್ದ.
ಹೌದು.
ಅಲ್ಲಿಗೆ ಇಲ್ಲಿಗೆ ನಾಗರ ಹಾವ ಕಣ್ಣಿಗೆ ಪರಿ ಬಂದಿತ್ತು, ಅದಕ್ಕೆ ಎಡಬಲ ತಿಳಿವಲ್ದಾಗಿತ್ತು.
ಹಾ. ಹೌದು ಹೌದ್ರಲ್ಲ.
ಇವ ಏನು ಹೊಂಟಿದ್ದೀವ ಹೋಗೋ ದಾರ್ಯಾಗ ಬಲಕ್ ಹಾದ್ ಹೋಗಿಬಿಡ್ತ.
ಆಹಾವ.
ಅವಾಗಂದಿವ, ಚಲೋ ಕೆಲಸಕ್ಕೆ ಹೋಗುವಾಗ ವಿಸಾ ಬಲಕ್ ಹೋಗಬಾರ್ದ ತಿಳ್ಕೊಂಡ ತಾಯಿ ತಂದೆನ ಅಲ್ಲೇ ಇಟ್ಟ ಕೈಯಾಗಿರುವಂತ ಬಾಣ ತಗೊಂಡು ಹಾವಿಗೆ ಹೊಡೆದ.
ಏನಂತ್ರಿ? ಹೌದು. ಅವಾಗ ಏನೈತ್ರಿ?
ಹಾವು ಮರಗತೈತಿ ತನ್ನ ಮನದಾಗ, ನನ್ನ ಕಣ್ಣಿಗೆ ಪರಿ ಬಂದದ, ಎಡಬಲ ಅಂತೂ ನನಗ್ ಗೊತ್ತಾಗಂಗಿಲ್ಲ, ಯಾವ ಕಡೆ ಎಡ ಐತೋ ಯಾವ ಕಡೆ ಬಲ ಐತೋ ಗೊತ್ತಿಲ್ಲ, ನನ್ನ ಕಣ್ಣಿಗೆ ಪರಿ ಬಂದದ.
ಹೌದು ಹೌದ್ರಲ್ಲ. ಬಂದೈತಿ. ಹೌದು. ಹೌದ.
ನನಗೆ ಎಡಬಲ ಗೊತ್ತಾಗಲ್ದಾಗ ನನ್ನ ಎದೆಯಾಗ ಯಾವ ಬಾಣ ಹೊಡೆದ ನನ್ನ ಕೊಂದಾನಲ್ಲ, ನಾ ಹೆಂಗ ಅಡಿವ್ಯಾಗ ಬಿದ್ದು ಸತ್ತನೆಲ್ಲ, ಹಂಗ ನನಗ ಬಾಣ ಹೊಡೆದಂಗ ನನಗ ಯಾವ ಬಾಣ ಹೊಡೆದಾನಲ್ಲ ಅವನ ಎದ್ಯಾಗು ಹಿಂಗ ಬಾಣ ಹೊಡೆದ ಅವನು ಅಡಿವ್ಯಾಗ ಸಾಯ್ಲತ್ತ ಶ್ರಾಪ್ ಕೊಟ್ಟಿತ್ತದ ಹಾವ.
ಹೌದು. ಹೌದಲ್ಲ. ಹಾ. ಹೌದು. ಹೌದು ಹೌದು ಇವ.
ಶ್ರಾಪ್ ಇಟ್ಟುಕೊಂಡ ಮುಂದ ನಡೆದ.
ಹೌದ್ರಲ್ಲ. ಮುಂದೆ ಏನಾಯ್ತು?
ಮುಂದ ಹೋದ ತಾಯಿ ತಂದೆಗೆ ಬಹಳ ನೀರೇಡಿಕೆ ಅದು.
ಹೌದ್ರಲ್ಲ, ಕೆಟ್ಟ ಬ್ಯಾಸಿಗೆ ಬಿಸಿಲ.
ಬ್ಯಾಸಿ ಬಿಸಿಲು ಹೇಳ್ತಾರ, ಮಗನ ನಮಗ ನೀರೇಡಿಕೆ ಆಗ್ಯದ ಯಪ್ಪ, ನೀರೇಡಿಕೆ ಆಗ್ಯದೇವೋ ನೀರು ತಂದ ಕೂಡಂದಾಗ ತಾಯಿ ತಂದಿನ ಒಂದು ಗಿಡದ ಟೊಂಗ್ಯಾಗ ಹಾಕಿದ.
ಹಾ. ಹೌದ್ರಲ್ಲ. ಅವಾಗ
ತೆಳಗಿಟ್ರ ಹುಲಿ ಕರಡಿ ಬಂತಿತ್ತಿದ್ದು ಕುಡ್ಡಿದ್ದು ಇವು ಮೊದಲ.
ಹೌದು ಹೌದಿವ.
ಗಿಡದ ಟೊಂಗ್ಯಾಗ ಅಟಕಾಸಿದ ತೋಟ್ಲ ಓದ್ಗಿಸಿಂದ ಬುಟ್ಟಿ ಒಳಗಿರುವಂತ ತಾಯಿ ತಂದೆನ ಕೈಯಾಗ ತತ್ರಾಣಿಗೆ ತಗೊಂಡು ಹೋಗಿ ಕೆರಿ ಒಳಗ ಮುಣಗ್ಸಲಾಕತ್ತ.
ಹಾ. ಹಾ. ಹೌದ್ರಿ.
ಬುಡು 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 ಅಂತೇಳಿ ಶಬ್ದ ಬರ್ಲಾಕೈತ ಮ್ಯಾಗ ಕೆರಿಯಾಗ ನೀರ್ನ್ಯಾಗಿಂದ.
ಖರೆ ಐತಲ್ಲ ಇವ.
ಅದ ಕೆರಿ ದಂಡ್ಯಾಗ ಯಾವ್ದ್ರೆ ಬ್ಯಾಟಿ ಬಂದ್ರ ಬ್ಯಾ ಯಾವ ಪ್ರಾಣಿ ಬಂದ್ರ ಬ್ಯಾಟಿ ಆಡ್ಬೇಕಂತ ತಿಳ್ಕೊಂಡ ದಶರಥ ರಾಜ ಕೂತಿದ್ದ ಕೆರಿ ಕಾವಲು ದಂಡ್ಯಾಗ.
ಹಾ. ಯಾರಿದ್ರಿ? ಹೌದು ಹೌದಿವ.
ದಶರಥ ರಾಜ ಗಿಡದ ಟೊಂಗ್ಯಾಗ ಕೂತಿದ್ದ.
ಗೊತ್ತಿದ್ದ.
ಶಬ್ದ ಹೋಗಿ ಬಿತ್ತ ಅವನ ಕಿವಿ ಒಳಗ.
ಹಾ, ಏನಂತ ಬಿಸ್ರಿ?
ಶಬ್ದ ಯಾವಾಗ ಹೋಗಿ ಬಿತ್ತು, ಶಬ್ದವೇದಿ ಬಾಣ ಬಿಟ್ಟು ಬಿಟ್ಟ.
ಹೌದು, ಬಾಣ ಬಿಟ್ರಲ್ಲ.
ಅದೇ ಬಾಣ ಡೈರೆಕ್ಟ್ ಬಂದು ಶ್ರವಣ ಕುಮಾರನ ಎದೆಯಾಗ ನಟ್ಟಿತು. ಧರಣಿ ಗದ್ದರಿಸಿದಂಗ ತೆಳಗ ಬಿದ್ದು ಬಿಟ್ಟ ಶ್ರವಣ ಕುಮಾರ.
ಹೌದು ಹೌದ್ರಿ ಇವ.
ಅವಾಗಂದ ದಶರಥ ರಾಜ, ದೊಡ್ಡ ಬ್ಯಾಟಿನ ಸಿಕ್ತ ನನಗಂದಿವ, ದೊಡ್ಡ ಬ್ಯಾಟಿ ಸಿಕ್ತ ನನಗ ತಿಳಿ ಓಡಿ ಬಂದ ನೋಡು ಗುಡು ಶ್ರವಣ ಕುಮಾರ ಬಿದ್ದಿದ್ದ ಕೆರಿ ದಂಡ್ಯಾಗ.
ಹಾ. ಹೌದಲ್ಲ? ಹೌದ್ರಲ್ಲ?
ಎದೆಯಾಗಿನ ಬಾಣ ತೆಗಿಬೇಕಂತ ಹೇಳಿ ದಶರಥ ರಾಜ ಕೈ ಹಾಕತಾನ.
ಅವಾಗ
ಹಾಕು ಗುಡ್ದ ಅವಾಗ ಅಂದಿವ ಶ್ರವಣ ಕುಮಾರ, ನನ್ನ ಬಾಣ ಕೀಳ್ಬೇಕಾದ್ರ ನನಗೊಂದು ವಚನ ಕೊಡು.
ಏನಂತ? ಹೌದಲ್ಲ?
ಏನಂತೇಳಿ?
ಏನಂತೀವ?
ನನ್ನ ತಾಯಿ ತಂದೆ ಕುಡ್ಡದಾರ, ನೀರಡಿಕೆ ಕೂತಾರ, ಅಡಿವ್ಯಾಗ ನೀರ್ ತರ್ಲಾಕ ಬಂದನ ಕೆರಿ ದಂಡ್ಯಾಗ.
ಹೌದು ಹೌದಲ್ಲ?
ಪ್ರಾಣಿ ಐತಿ ನೀ ನನಗ ಬಾಣ ಹೊಡೆದಿ, ನಾ ಅಂತೂ ತಾಳಂಗಿಲ್ಲ, ನನ್ನ ಮರಣ ಆಗೋದು ಖಚಿತ.
ಹೌದು, ಖರೆ ಐತಿ.
ಆದರ ನನ್ನ ಬಾಣ ನೀ ತೆಗಿಬೇಕಾದ್ರ ನನ್ನ ತಾಯಿ ತಂದೆಗೆ ಹೋದ ನೀರು ಕುಡಿಸ್ತಾನ ನಂಗೆ ನನಗ ವಚನ ಕೊಟ್ರ ಮಾತ್ರ ಬಾಣ ತೆಗಿ ಎದೆಯಾಗಿಂದಂದ.
ಹಾ. ಅವಾಗ ಏನ್ ಮಾಡ್ತಾನ ದಶರಥ ರಾಜ?
ಶ್ರವಣ ಕುಮಾರ ವಚನ ಕೊಟ್ಟ, ಬಾಣ ತೆಗೆದ, ಕೈಯಾಗ ತತ್ರಾನಿಗೆ ತಗೊಂಡು ಹೋದ ದಶರಥ ರಾಜ ಆ ತಾಯಿ ತಂದೆಗೆ ನೀರು ಕುಡ್ಲಾಕ ಹೋದ.
ಹಾ. ಹೌದು, ಹೋದ್ರಲೇ.
ಹೋಗಿ ಮೂಕಲಿ ನಿಂತು ಬಿಟ್ಟ ಅವ್ರಿಬ್ಬರು ಇದ್ರಿಗೆ.
ಹೌದು.
ತಾಯಿ ತಂದೆ ಅತ್ತಾರು, ಅಲ್ಲೋ ಶ್ರವಣ, ದಿನನಿತ್ಯ ನಕ್ಕೋತ್ ಕೇಳ್ಕೊತೀರವಲ್ಲೋ ಮಗನ, ಇವತ್ ಯಾಕೋ ಗಪ್ಪಾಗ್ಯದಿ, ಯಾವತ್ತೇಳಿ ನೀರ್ ಬೇಡ ಅಂಟ್ಲೆ ಸಿಟ್ಟಾಗ್ಯದೇನೋ ಮಗನ ನಮ್ಮ ಮ್ಯಾಲ.
ಏನಂತ? ಹಾ. ಹೌದು. ಹೌದವ್ವ.
ದಿನನಿತ್ಯ ಹೆಂಗ ನಕ್ಕೋತ ಕೆಲ್ಕೋತ ನೀರ್ ಕುಡಿತಿದ್ಯಲ್ಲೋ ನನ್ನ ಮಗನ, ಹಂಗ ಇವತ್ತು ನಕ್ಕೋತ ಕೆಲ್ಕೋತ ನೀರ್ ಕೊಟ್ರ ಮಾತ್ರ ನೀರ್ ಕುಡಿತೀವಿ, ನಾವು ನೀರ್ ಕುಡಿಯಂಗಿಲ್ಲ.
ಹಾ. ಅವಾಗ ಏನೈತ್ರಿ ಮುಂದೆ?
ತಾಯಿ ಕುಡ್ಡೈತಿ, ತಂದೆ ಕುಡ್ಡೈತಿ, ಗೊತ್ತಿಲ್ಲ ದಶರಥ ರಾಜ ಬಂದಾನ ಅನ್ನೋದ, ಮಗ ಸತ್ತಾನ ಅನ್ನೋದು ತಾಯಿ ತಂದೆ ಗೊತ್ತಿಲ್ಲ.
ಹೌದು ಹೌದಲ್ಲ? ಗೊತ್ತಿಲ್ಲ.
ಅವಾಗ ದಶರಥ ರಾಜ ಹೇಳ್ತಾನ, ನನ್ನ ತಪ್ಪು ಕ್ಷಮಾ ಮಾಡ್ಬೇಕವ್ವ ನೀವು, ಯಾವ್ದೋ ಪ್ರಾಣಿ ಐತಿ ಅಂತ ಹೇಳಿ ತಿಳಿದ ನಾ ಬಾಣ ಹೊಡೆದ ನಿಮ್ಮ ಮಗ ಅತ್ ಹೊಡೆದಿಲ್ಲ ನಾನು, ನನ್ನ ಬಾಣ ಹೋಗಿ ನಿಮ್ಮ ಮಗನ ಎದ್ಯಾಗ ನಟ್ಟದ, ನಿಮ್ಮ ಮಗ ಸತ್ತು ಬಿದ್ದಾನ ಕೆರಿ ದಂಡ್ಯಾಗ ಅಂದ.
ಏನಂತ ಹೇಳ್ತಾನೆ ಅವ? ಹಾ. ಹೌದು. ಅವಾಗ ಏನ್ ಮಾಡ್ತಾರ ಅವರು?
ಅವಾಗಂದ್ರವ್ರು, ಎಂತ ಯಾಳೆ ತಂದೆಯೋ ದಶರಥ, ಒಬ್ಬ ಜಂಗಮ ಬಂದ ನಿಮ್ಮ ಕಣ್ಣು ಹೋದ್ರ ಹೋದ ಹೋಗ್ತಾವ್ ಕರೆ ಅಂತ ಮಗ ಬೇಕನ್ನತ ಕೇಳಿದ್ದ ನಮಗ, ನಮ್ಮ ಕಣ್ಣು ಹೋದ್ರ ಹೋಗ್ಲಿ ಕರೆ ಮಗನ ಬೇಡಿದ್ದೀವಲ್ಲೋ, ನಮ್ಮ ಹೆಣಕ್ ನಾಮ್ ನೋಡು, ನಮ್ಮ ಹೆಣಕ್ ಮಗ ಕೊಳ್ಳಿ ಇಡಬೇಕಾಗಿತ್ತು, ಮಗನ ಹೆಣಕ್ ನಾವು ಕೊಳ್ಳಿ ಇಡುವಂಗ ಮಾಡಿದೆಲ್ಲೋ ದಶರಥ.
ಹಾ. ಹೌದು. ಹೌದು. ಹೌದಲ್ಲ? ಹೌದು ಹೌದು. ಆ
ಈಗ ಹೆಂಗ ನಾವು ಮಗ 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 ಅಂತೇಳಿ ಹಲಿ ಬಲಿ ಸಾಯ್ಲಕತ್ತೀವಲ್ಲ, ನಾಳೆ ನಿನಗಾದ್ರೂ ಸಹಿತ ನಾಲ್ಕು ಮಂದಿ ಮಕ್ಕಳು ಹುಟ್ಟುತ್ತಾರ.
ಹೌದ್ರಲ್ಲ? ಹಾ, ಹುಡ್ತಾರ ಅವ್ನ ಹೊಟ್ಟಿಲೆ ಯಾರ್ಯಾರಿ?
ಯಾರು? ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ.
ಹೌದು ಹೌದು, ನಾಲ್ಕು ಮಂದಿ.
ನಾಲ್ಕು ಮಂದಿ ಮಕ್ಕಳು ಹುಟ್ಟ್ರೆ ನಿನಗ ಬೇಕಾದ ಮಗ, ನಿನ್ನ ಚೊಚ್ಚಲ ಮಗ, ನಿನಗ ಬೇಕಾದ ಮಗ ಬಂದ ನಿನ್ನ ಬಾಯಿಗೆ ಮತ್ತ ಮಣ್ಣಿಗೆ ಆಗಲಾರ್ದಂಗ ನಿನ್ನ ಬಾಯಾಗ ನೀರ್ ಹಾಕಬಾರ್ದ ನಂಗ ಶ್ರಾಪ ಕೊಟ್ಟ ಜೀವ ಬಿಟ್ರ ಯಾರ ಧರುಣಿ ಕೇಶವ.
ಹಾ. ಹಾ. ಹೌದು. ಹೌದು ಹೌದ್ರಿ ಅವ್ವ.
ಏನ ಬರೇ ಮಾಡಿರುವಂತ ಒಂದ ಒಂದ ಪಾಪ, ತಿಳಿಲಾರ್ದ ಮಾಡಿರುವಂತ ಪಾಪ ಶ್ರವಣ ಕುಮಾರನ ಸುತ್ತಗೊತ್ತ.
ಏನ್ರಿ? ಹೌದ್ರಲ್ಲ? ಸುತ್ಕೋತ್ರಲ್ಲ.
ಈಗ ನಾವು ನೀವು ಹೆಂಗ ಯಾರಾದ್ರೆ ಮನಿ ಹೊಡೆದ ಸಾವುಕಾರ ಆಗೋ ದಿನಮಾನ ಬಹಳ ಅದಾವ್ರಿ ಈಗಿನ ಜಗತ್ತಿನೊಳಗ,
ನಾವ್ ಹೆಂಗ್ರಿ? ಈಗ ಸದ್ಯ ಚಾಲೂನ ಐತಿ ಗೋಣು ಮುರುದು.
ಇದು ಕಲಿಯುಗದೊಳಗ.
ಹೌದು.
ಅದಕ್ಕೆ ಹೇಳ್ತಾರಿಪ್ಪ,
ಏನಂತ ಹೇಳ್ತಾರಿ?
ನೀ ಮಾಡಿದ ನೀನೇ ಉಣ್ಣು, ನೀಡಬೇಡಪ್ಪ ಯಾರಿಗೆ, ಉಂಡು ಉಳದಾಗಲ ತಮ್ಮ ತೆಗೆದಿಡೋ ನಾಳೆ ಯಾರಿಗೆ.
ಹೌದಿವ. ಖರೆ ಐತ್ರಲ್ಲ?
ಚಲೋ ಮಾಡು ಅದನ್ನ ಉಣತಿ, ಕೆಟ್ಟ ಮಾಡು ಅದನ್ನ ಉಣತಿ, ಕರ್ಮ ಮಾಡು ಅದನ್ನ ಉಣತಿ, ಧರ್ಮ ಮಾಡು ಅದನ್ನ ಉಣತಿ.
ಹಾ. ಖರೆ ಐತಿ.
ಅದಕ್ಕ ಏನ ಮಾಡ್ಬೇಕಾದ್ರೂ ಮಾತಾಡುವಂತ ಮಾತು ಸತ್ತಿರ್ಬೇಕು, ನಡೆಯುವಂತ ನಡಿ ಸತ್ತಿರ್ಬೇಕು, ಮಾಡುವಂತ ಕಾಯಕ ಸತ್ತಿರ್ಬೇಕು.
ಹಾ. ಹೌದ್ರಿ.
ಕಲ್ಲ ದೇವರ, ಮುಳ್ಳ ದೇವರ, ಮಣ್ಣ ದೇವರ, ಆ ದೇವ್ರ ಈ ದೇವ್ರ, ಸುಡಗಾಡದೇನವ್ರು ಎಲ್ಲ ಖಾಲಿ ಅದ.
ಹೌದ್ ಹೌದು.
ನಾವು ಮಾಡುವಂತ ಕಾಯಕ ಸುದ್ದಿತ್ತಂದ್ರ ತಾನ ಇರ್ತೈತಿ ಅದ ಅಲ್ಲಿ ದೇವ್ರ.
ಹೌದ್ರಲ್ಲ, ಖರೆ.
ಹೊರಗಿನ ದೇವ್ರ ಹುಡುಕ್ಯಾಡೋದ ಬೇಕಾಗಿಲ್ಲ.
ಬೇಕಾಗಿಲ್ಲ ಇದನ್ನ.
ಮೊದಲ ನಾವು ಸುದ್ದಿ ಇರ್ಬೇಕ, ಜಗ ತಾನ ಸುದ್ದಿ ಇರ್ತೈತಿ.
ಹೌದು ಹೌದು. ಹೋದಿರ್ತೈತ್ರಲ್ಲ.
ಮತ್ತ ನಾ ಮತ್ತೆ ಯಾಕೆ ಹೊಲಸಿಟ್ಟುಕೊಂಡೆ ಮತ್ತೊಬ್ಬರಿಗೆ ಬಟ್ಟ ಮಾಡಿ ಮಾತಾಡಿದ್ರೆ ಕೆಲಸ ಕೊಡಂಗಿಲ್ರಿ ಮಕ್ತುಮ್ ಸಾಹೇಬ್ರ.
ಹಾ. ಏ ಕೊಡ್ದಲ್ ಕೊಡ್ದಲ್ಲ ಯಾವ ಏನ್ ಹೇಳ್ತಾನು?
ಅದಕ್ಕೆ ಇವ್ರೇನ್ ಹೇಳತ್ಯಾರು, ಒಟ ಎಲ್ಲ ಅಪ್ಪನದಿಂದ ಆಗೈತೆ ಅನ್ನೋ ಲೆಕ್ಕ ಹೇಳತ್ಯಾರ.
ಹಾ, ಬರೇ ಅಪ್ಪ.
ಯಾಕ ಅಪ್ಪ ಆಗ್ಬೇಕಾದ್ರೆ ಏನ್ ಅವ್ವನ ಬಿಟ್ಟ ಅದ್ಯೋ, ಏನ್ ಅವ್ವನ ಹಿಡ್ಕೊಂಡ ಅದ್ಯೋ?
ಹಾ ಹಾ, ಬೇಕಲ್ಲ.
ನಾವ್ ಕೇಳೋದು ನಿನಗಿದ್ ಒಂದ, ಏನ್ ಅವ್ವನ ಕೂಡಿ ಅಪ್ಪ ಆದ್ಯೋ, ಏನ್ ಅಪ್ಪನ ಕೂಡಿ ಅಪ್ಪ ಆಗಿದ್ಯೋ?
ಇಲ್ಲ ಕರೆ ಐತಿ. ಹಾ ಹೌದು, ಹೇಳ್ರಲ್ಲ ನೋಡು.
ಶಾನೆ ಬಾಳದರಿ.
ಬಾಳ್ ಶಾಣಿ.
ಅದಕ್ಕೆ ಈಗೇನ್ ಹೇಳತ್ತೀರಿಪ್ಪ ಕವಿಗಳು?
ಏನಂತ ಹೇಳ್ತಾರಿ?
ದೇವಿಗಿನಿಂದ ಆಡಿದವ್ರ ಮನಿ ದೀಪ ಕಂಡ ನಾಗತ.